Karnataka ಬಂದ್ಗೆ ವ್ಯಾಪಕ ವಿರೋಧ. ಮಾರ್ಚ್ ಇಪ್ಪತ್ತೆರಡರಂದು ಬಂದ್ ಆಗುತ್ತಾ ಇಲ್ವಾ? ವಾಟಾಳ್ ನಾಗರಾಜ್ ಅಖಂಡ ಕರ್ನಾಟಕ ಬಂದ್ಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿದ್ದು, ಬಂದ್ ದಿನಾಂಕ ಬದಲಾವಣೆಗೆ ವಿದ್ಯಾರ್ಥಿಗಳ ಪೋಷಕರು ಆಗ್ರಹ ಮಾಡಿದ್ದಾರಂತೆ. ಸೊ ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ ಮಾಡೇ ಮಾಡ್ತೀವಿ ಅಂತ ಕನ್ನಡ ಪರ ಹೋರಾಟಗಾರ ಕರೆ ಕೊಟ್ಟಿದ್ದಾರೆ. ಎಲ್ಲರೂ ಒಂದಾಗಿ ಬಂದ್ಗೆ ಬೆಂಬಲ ನೀಡಿ ಅಂತ ಕೂಡ ಹೋರಾಟದ ಕಹಳೆ ಮೊಳಗಿಸಿದ್ದಾರೆ. ಮತ್ತೊಂದೆಡೆ ಶನಿವಾರದ ಕರ್ನಾಟಕ ಬಂದ್ಗೆ ವ್ಯಾಪಕ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ ಅಂತೆ. ಮಕ್ಕಳ ಭವಿಷ್ಯಕ್ಕಿಂತ ನಿಮಗೆ ಬಂದ್ ಹೆಚ್ಚಾಗಿ ಹೋಯ್ತಾ ಎಂದು ಕೂಡ ಅನೇಕರು ಅಖಂಡ ಕರ್ನಾಟಕ ಬಂದ್ ನಿರ್ಧಾರನ ಖಂಡಿಸಿದ್ದಾರಂತೆ. ಸೊ ಇದ್ರ ಬಗ್ಗೆ ನೋಡ್ತಾ ಹೋಗೋದಾದರೆ, ಮಕ್ಕಳಿಗೆ ಶಾಲೆಗಳಿಗೆ ಪರೀಕ್ಷೆ ನಡೆಸುವಂಥ ಸಮಯವಾಗಿದೆ. ಬಂದ್ನಿಂದಾಗಿ ಮಕ್ಕಳ ಪರೀಕ್ಷೆ ಹಾಗೂ ಭವಿಷ್ಯಕ್ಕೆ ತೊಂದರೆ ಆಗಲಿದೆ ಎಂದು ಕೂಡ ಪೋಷಕರು ಧ್ವನಿ ಎತ್ತಿದ್ದಾರೆ. ಹೀಗಾಗಿ ವಾಟಾಳ್ ನಾಗರಾಜ್ ಅಖಂಡ ಕರ್ನಾಟಕ ಬಂದ್ಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿದ್ದು, ಬಂದ್ ದಿನಾಂಕ ಬದಲಾವಣೆಗೆ ವಿದ್ಯಾರ್ಥಿಗಳ ಪೋಷಕರು ಮನವಿ ಮಾಡ್ತಾ ಇದ್ರು. ಮಕ್ಕಳು ಭವಿಷ್ಯವನ್ನು ಲೆಕ್ಕಿಸದೆ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಲಕ್ಷಾಂತರ ವಿದ್ಯಾರ್ಥಿಗಳಿಗಾಗಿ ಕರ್ನಾಟಕ ಬಂದ್ ದಿನಾಂಕವನ್ನು ಬದಲಿಸಿ ಎಂದು ಕೂಡ ಪೋಷಕರು ಆಗ್ರಹ ಮಾಡಿದ್ದಾರೆ. ಮಾರ್ಚ್ ಇಪ್ಪತ್ತೆರಡರಂದು ಐದು, ಆರು, ಏಳನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ನಡೆಯಲಿದೆ. ಲಕ್ಷಾಂತರ ವಿದ್ಯಾರ್ಥಿಗಳು ಈ ಪರೀಕ್ಷೆ ಕೂಡ ಬರೆಯಲಿದ್ದಾರೆ. ಇನ್ನು ಪೋಷಕರ ಆತಂಕ, ಪರೀಕ್ಷೆ ಇದ್ದರೂ ಕೂಡ ಕನ್ನಡ ಪರ ಸಂಘಟನೆಗಳಿಂದ ಕರ್ನಾಟಕ ಬಂದ್ ಕರೆ ನೀಡಿದ್ದು, ಪರೀಕ್ಷೆ ನಡೆಯುತ್ತಾ ಇಲ್ವಾ ಅನ್ನೋದು ಪೋಷಕರ ಆತಂಕವಾಗಿದ್ದು, ಬಂದ್ನಿಂದ ಪೋಷಕರು ಹಾಗೂ ಮಕ್ಕಳಲ್ಲಿ ಗೊಂದಲ ಮೂಡಿದೆ. ಇನ್ನು ಪೋಷಕರ ಸಂಘಟನೆ ಅಧ್ಯಕ್ಷರ ಆಕ್ರೋಶ. ಮತ್ತೊಂದು ಕಡೆ ಕನ್ನಡ ಪರ ಸಂಘಟನೆಗಳ ನಿರ್ಧಾರಕ್ಕೆ ಪೋಷಕರ ಸಂಘಟನೆ ಅಸಮಾಧಾನ ಹೊರಹಾಕಿದೆ. ಪರೀಕ್ಷೆ ಮುಗಿದ ಮೇಲೆ ಕರ್ನಾಟಕ ಬಂದ್ಗೆ ಕರೆ ಕೊಡಬಹುದಿತ್ತು, ಆದರೆ ಪರೀಕ್ಷೆ ದಿನವೇ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿರುವುದು ಸರಿಯಲ್ಲ ಎಂದು ಪೋಷಕರ ಸಂಘಟನೆ ಅಧ್ಯಕ್ಷ ಯೋಗಾನಂದ್ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಮಕ್ಕಳ ಭವಿಷ್ಯ ವಿಚಾರದಲ್ಲಿ ಚೆಲ್ಲಾಟ ಬೇಡ. ಮಕ್ಕಳ ಭವಿಷ್ಯದಲ್ಲಿ ವಿಚಾರದಲ್ಲಿ ಈ ರೀತಿ ಚೆಲ್ಲಾಟವಾಡೋದು ಸರಿಯಲ್ಲ. ಪರೀಕ್ಷೆ ದಿನವೇ ಬಂದ್ ಮಾಡ್ತಾ ಇರೋದು ಎಷ್ಟು ಸರಿ? ಬಂದ್ ದಿನಾಂಕ ಈಗ ನಿಗದಿಯಾಗಿದೆ, ಆದರೆ ಎಕ್ಸ್ ಆದರೆ ಎಕ್ಸಾಮ್ ಮುಂಚೆನೇ ಫಿಕ್ಸ್ ಆಗಿರೋದು. ಬಂದ್ ದಿನಾಂಕವನ್ನು ಮತ್ತೊಮ್ಮೆ ಬದಲಾವಣೆ ಮಾಡಿಕೊಳ್ಳೋದು ಉತ್ತಮ. ಆದರೆ ಎಕ್ಸಾಮ್ ಮುಂಚೆ ಫಿಕ್ಸ್ ಆಗಿರೋದು ಬಂದ್ ದಿನಾಂಕವನ್ನು ಮತ್ತೊಮ್ಮೆ ಬದಲಾವಣೆ ಮಾಡಿಕೊಳ್ಳುವುದು ಉತ್ತಮ. ಬೇರೆ ದಿನ ಬಂದ್ ಮಾಡಿದರೆ ನಮ್ಮ ಬೆಂಬಲ ಕೂಡ ಇರುತ್ತೆ ಎಂದು ಪೋಷಕರ ಸಂಘಟನೆಯ ಅಧ್ಯಕ್ಷ ಯೋಗಾನಂದ್ ಹೇಳಿದರು. ಖಾಸಗಿ ಶಾಲೆಯ ಎಕ್ಸಾಮ್ಸ್ ಒಕ್ಕೂಟದವರು ಕೂಡ ಕನ್ನಡ ಒಕ್ಕೂಟಗಳಿಗೆ ಮನವಿ ಮಾಡಿದೆ. ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೆ ವಿವಿಧ ಹಂತಗಳ ಪರೀಕ್ಷೆಗಳಿದೆ. ಈಗ ಬಂದ್ ದಿನಾಂಕ ಘೋಷಣೆಯಿಂದ ಸಮಸ್ಯೆ ಆಗಲಿದೆ. ಮಕ್ಕಳ ಹಿತದೃಷ್ಟಿಯಿಂದ ಬಂದ್ ದಿನಾಂಕವನ್ನು ಬದಲಾಯಿಸಬೇಕು ಎಂದು ಕೂಡ ಮನವಿ ಮಾಡಿದರಂತೆ. ಸೊ ಇದ್ರ ಬಗ್ಗೆ ನಿಮ್ಮೆಲ್ಲರ ಅಭಿಪ್ರಾಯ ತಿಳಿಸ್ಬೋದು. ನಮಸ್ಕಾರ.